ಸಮಸ್ತ ಜನರಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ವರ್ಷದಲ್ಲಿ ನಡೆಯುವಂತಹ ಒಟ್ಟು 6 ಉತ್ಸವಗಳಲ್ಲಿ ಯುಗಾದಿ ಉತ್ಸವನು ಕೂಡ ಒಂದು. ಆದರೆ ಈ ಬಾರಿ ಯುಗಾದಿ ಉತ್ಸವ ಮತ್ತೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಹೆಡ್ಗೇವಾರವರ ಒಂದು ಜನ್ಮ ದಿನಾಚರಣೆ ಕೂಡ ಇವತ್ತೇ. ಹಾಗಾಗಿ ಇವೆರಡೂ ಕೂಡ ಕೂಡಿ ಬಂದಂತ ಒಂದು ಸುಯೋಗದ ಒಂದು ದಿನ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೇನೆ, ನಮ್ಮ ಹಿಂದೂಗಳ ಒಂದು ಹಬ್ಬ ಯುಗಾದಿ ಹಬ್ಬ ಹೊಸ ವರ್ಷವಾಗಿ ಕೂಡ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ಕೊಂಡ್ ಬರ್ತೀವಿ. ದೇವರ ಒಂದು ಆಶೀರ್ವಾದದಿಂದ ಎಲ್ರಿಗೂ ಕೂಡ ಒಂದು ಒಂದು ಹೊಸ ಸ್ಥೈರ್ಯ, ಶಕ್ತಿ, ಒಂದು ವಿಶ್ವಾಸ ಮೂಡಿಸುವಂತ ಒಂದು ಆಶೀರ್ವಾದ ದೇವರು ಮಾಡಲಿ. ವಿಶೇಷವಾಗಿ ಇವತ್ತೇನು ಮಳೆ ಆಗಿ ನೆಮ್ಮದಿಯಿಂದ ಜೀವನವನ್ನ ಸಾಕ್ಬೇಕಾಯಿತು, ನಮ್ಮ ರೈತ ವರ್ಗ ಸಾಕಷ್ಟು ಆತಂಕದಲ್ಲಿದ್ದಾರೆ. ಮಳೆ ನಿಧಾನ ಆಗ್ತಾ ಇದೆ, ಆದಷ್ಟು ಬೇಗ ಒಳ್ಳೆ ಮಳೆ ಆಗ್ಲಿ, ರೈತರ ಜೀವನದಲ್ಲಿ ಒಂದು ಮಂದಹಾಸ ಕಾಣುವಂತ ಅವಕಾಶ ಆದಷ್ಟು ಬೇಗ ದೇವರ ಅವಕಾಶ ಮಾಡಿಕೊಡ್ಲಿ ಅಂತ ನಾನು ದೇವರಲ್ಲಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು. ತುಂಬಾ ಚೆನ್ನಾಗಿತ್ತು ಇದು. ಶಿಕಾರಿಪುರದಲ್ಲಿ ನಿನ್ನೆ ಮತ್ತೆ ಮೊನ್ನೆ 2 ದಿನ ಸುಮಾರು 16 ಸಭೆಗಳು ಆಯ್ತು. ಒಂದೊಂದು ಸಭೆಯಲ್ಲೂ ಕೂಡ 2,000 ರಿಂದ 3,000 ಜನ ಸೇರ್ತಾ ಇದ್ರು. ತುಂಬಾ ಒಳ್ಳೆ ರೀತಿಯಂತ ಒಂದು ಕಾರ್ಯಕ್ರಮಗಳು ಮತ್ತು ಬಿಸಿಲಲ್ಲೂ ಕೂಡ ಪಾಪ ದೊಡ್ಡ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡುವಂತ ಒಂದು ಪ್ರಯತ್ನವನ್ನ ಶಿಕಾರಿಪುರ ತಾಲೂಕಿನ ಮತದಾರರು, ಕಾರ್ಯಕರ್ತರು ತುಂಬಾ ಯಶಸ್ವಿಯಾಗಿ ಮಾಡಿದ್ದಾರೆ. ಈ 18ಕ್ಕೆ ನಾಮಪತ್ರವನ್ನು ಸಲ್ಲಿಸಬೇಕು ಅಂತ ಈಗಾಗಲೇ ಪಕ್ಷ ಯೋಚನೆ ಮಾಡಿದೆ. 18ರ ನಂತರ ಎಲ್ಲರೂ ಕೂಡ ಕೂತು ಯಾರ್ಯಾರು ಈಗಾಗಲೇ ಅನೇಕ ಮುಖಂಡರುಗಳು ರಾಷ್ಟ್ರದ ಬೇರೆ ಬೇರೆ ಚುನಾವಣೆಯಲ್ಲಿ ಬ್ಯುಸಿ ಇರೋದ್ರಿಂದ ಯಾವ್ಯಾವ ಸಮಯವನ್ನು ಸಿಗುತ್ತೆ ನೋಡಿಕೊಂಡು ಕರೆತರುವಂತ ಪ್ರಯತ್ನಗಳು ಕೂಡ ಆಗುತ್ತೆ.
ಅವತ್ತಿಂದ ಯಾರು ಇರ್ತಾರೆ 18ನೇ ತಾರೀಕು ನಮ್ಮ?
ಇವತ್ತು ಸಂಜೆ ತೀರ್ಮಾನ ಆಗುತ್ತೆ. ಪಕ್ಷದ ನಮ್ಮ ಜಿಲ್ಲಾ ಅಧ್ಯಕ್ಷರು ಆ ದಿಕ್ಕಲ್ಲಿ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ.
ಸರ್, ವಿಜೇಂದ್ರ 2 ದಿವಸ ಶಕ್ತಿ ತುಂಬ ಶಿಕಾರಿಪುರಕ್ಕೆ ಅಂತ. ಯಾಕಂದ್ರೆ ವಿಜೇಂದ್ರ ಮೇಲೆ ಸಾಕಷ್ಟು ನಿರೀಕ್ಷೆ ಇದೆ ಅಂತ ಶಿಕಾರಿಪುರ.
ಒಂದು ಯಡಿಯೂರಪ್ಪನವರಿಗೆ ರಾಜಕೀಯ ಜನ್ಮ ಕೊಟ್ಟಂತ ಶಿಕಾರಿಪುರ ತಾಲೂಕು ಯಾವತ್ತೂ ಕೂಡ ನಮ್ಮ ಸಂಘಟನೆಗೆ ಶಕ್ತಿ ಕೊಂಡಂತ ಒಂದು ಕ್ಷೇತ್ರ ಶಿಕಾರಿಪುರ ತಾಲೂಕು. ಹಾಗಾಗಿ ಸಹಜವಾಗಿ ಒಬ್ಬ ಶಾಸಕನಾಗಿ, ರಾಜ್ಯಾಧ್ಯಕ್ಷರಾಗಿ ಕಳೆದ 9 ತಿಂಗಳಲ್ಲಿ ಅವರು ಗಳಿಸಿದಂತ ಪ್ರೀತಿ ಇದೆಲ್ಲದೂ ಕೂಡ ಮತವಾಗಿ ಪರಿವರ್ತನೆ ಆಗುತ್ತೆ.
ಸರ್, ಈಶ್ವರಪ್ಪ ಅವ್ರು ಬಂದಿದ್ರು, ಏನಾದ್ರು ಮಾತು?
ನಾವೆಲ್ಲರೂ ಕೂಡ ಇಲ್ಲಿ, ನಾನೊಬ್ಬ MP, ಇನ್ಯಾರೋ ಪುರಸಭೆ ಸದಸ್ಯರು, ನಮ್ಮ ಚೆನ್ನಣ್ಣ MLA ಅಂತ ನಾವ್ ಯಾರು ಕೂಡ ಇಲ್ಲಿ ಬಂದಿಲ್ಲ. ನಾವೆಲ್ಲರೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾಗಿ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀವಿ. ಸಂಕಲ್ಪ, ಎಲ್ಲಿಯ ಒಂದು ಒಂದು ವಿಶ್ವಾಸ, ಗೌರವಾನ್ವಿತ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ NDA 400+, ಭಾರತೀಯ ಜನತಾ ಪಕ್ಷ 370+ ಈ ಒಂದು ಗುರಿಯನ್ನು ಇಟ್ಕೊಂಡು ನಮ್ಮ ಕಾರ್ಯಕರ್ತರು, ಸ್ವಯಂ ಸೇವಕರು ಇವತ್ತು ರಾಷ್ಟ್ರಾದ್ಯಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಬೂತ್ ಮಟ್ಟದ ಕಾರ್ಯಕರ್ತರ ಒಂದು 24x7 ಆ ರೀತಿ ಶ್ರಮವನ್ನು ಹಾಕಿ, ಯಾಕೆಂದ್ರೆ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ನಮ್ಮ ದೇಶದ ಒಂದೊಂದು ಜೀವನ ಕೂಡ ಉಳಿಸ್ಬೇಕು ಅಂತ ಸಂಕಲ್ಪ ಮಾಡ್ತಾ ಮೋದಿಜಿಯವರಿಗೋಸ್ಕರ, ಭಾರತೀಯ ಜನತಾ ಪಕ್ಷಕ್ಕೋಸ್ಕರ ಈ ಒಂದು 25 ದಿನ ಶ್ರಮವನ್ನು ಹಾಕಿದ್ರೆ ಮತ್ತೊಮ್ಮೆ ಉಜ್ವಲ ಆದಂತ ಒಂದು ಭವಿಷ್ಯವನ್ನು ನೋಡ್ಲಿಕ್ಕೆ ದೇಶಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸವನ್ನ ಮಾಡ್ತಾರೆ. 100ಕ್ಕೆ 100 ಆ ದಿಕ್ಕಲ್ಲಿ ಯಶಸ್ಸನ್ನು ಕೂಡ ಸಾಧನೆಯನ್ನ ಮಾಡ್ತೀವಿ ನಾವು.